ಈ ಡಯಾಬಿಟಿಸ್ ಇರ್ತಕ್ಕಂಥವ್ರು ಅನ್ನವನ್ನು ಉಪಯೋಗಿಸ್ಕೊಂಡೇ, ಅವರು ಅನ್ನ ಊಟ ಮಾಡಿಕೊಂಡೇ ಶುಗರನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಅದು ಹೇಗೆ ಅಂದರೆ, ಅಕ್ಕಿ, ನಾವು ಅಕ್ಕಿ ಉಪಯೋಗಿಸ್ತೀವಿ ಅಥವಾ ಅನ್ನ ಉಪಯೋಗಿಸ್ತೀವಲ್ಲ, ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ನಾವು ಶುಗರ್ನು ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಈಗ ರೈಸ್ ಅಂತಂದರೆ ಪ್ರತಿಯೊಬ್ಬರಲ್ಲೂ ಒಂದು ಭಯ ಇದೆ, ಏನಂತಂದರೆ ಇದು ಶುಗರು, ಇದರಲ್ಲಿ ಇರ್ತಕ್ಕಂಥದ್ದೆಲ್ಲ ಕಾರ್ಬೋಹೈಡ್ರೇಟು, ಹಾಗಾಗಿ ನಮ್ಮ ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಡುತ್ತೆ. ಈ ಶುಗರ್ ಇರೋರಾಗಲಿ ಶುಗರ್ ಇಲ್ಲದೇ ಇರೋರಾಗಲಿ ಅವರಲ್ಲಿ ಇರ್ತಕ್ಕಂಥ ಒಂದು ಮೇಜರ್ ಭಯ ಅಂತಂದರೆ ಎಲ್ಲಿ ಶುಗರ್ ಬಂದುಬಿಡುತ್ತೆ, ಶುಗರ್ ಇಲ್ಲದೇ ಇರೋರಿಗೆ ಶುಗರ್ ಬಂದುಬಿಡುತ್ತೆ, ಶುಗರ್ ಇರೋರಿಗೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತಕ್ಕ ಆಗುತ್ತೆ ಅಂತಕ್ಕಂಥ ಒಂದು ಭಯ ಇದೆ. ಸರಿ, ಒಂದು ಅಕ್ಕಿ ಅಥವಾ ಅನ್ನದಲ್ಲಿ ಏನಿರುತ್ತೆ ಅಂತ ನೋಡೋದಾದರೆ ಇದರಲ್ಲಿ ಎಂಬತ್ತು ಪರ್ಸೆಂಟು ಕಾರ್ಬೋಹೈಡ್ರೇಟ್ ಇರುತ್ತೆ, ಎಂಬತ್ತು ಪರ್ಸೆಂಟು. ಆ ಕಾರ್ಬೋಹೈಡ್ರೇಟಲ್ಲಿ ಅಗೇನು ಎಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು ಸ್ಟಾರ್ಚ್ ಅಂಶ. ಕಾರ್ಬೋಹೈಡ್ರೇಟಲ್ಲಿ ಇರ್ತಕ್ಕಂಥ ಮೇಜರ್ ಅಂಶ ಅಂದರೆ ಇದು ಸ್ಟಾರ್ಚ್ ಎಪ್ಪತ್ತು ಪರ್ಸೆಂಟ್ ಇರ್ತತೆ. ಅದನ್ನು ಬಿಟ್ಟರೆ ಈ ಒಂದು ಪ್ರೋಟೀನ್ ಅಂಶ ಕೂಡ ಇರುತ್ತೆ ಅಕ್ಕಿನಲ್ಲಿ, ಅದು ಆರರಿಂದ ಎಂಟು ಪರ್ಸೆಂಟ್ ಮಾತ್ರ ಪ್ರೋಟೀನ್ ಇರ್ತತೆ. ಅದ್ರ ಜೊತೆ ಜೊತೆಯಲ್ಲಿ ಕೆಲವೇ ಪ್ರಮಾಣದಲ್ಲಿ ಮಿನರಲ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಫೈಬರ್ ಅಂಶ ಕೂಡ ಇರುತ್ತೆ. ನೋಡಿ, ಇದರಲ್ಲಿ ಎಂಬತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಇರುತ್ತೆ, ಅದರಲ್ಲಿ ಮೇಜರಾಗಿ ಸ್ಟಾರ್ಚ್ ಇದೆ ಅಂತಂದರೆ ಈ ಒಂದು ಸ್ಟಾರ್ಚು ಅತ್ಯಂತ ಅವಶ್ಯಕತೆ ನಮಗೆ ಇರ್ತಕ್ಕಂಥದ್ದು. ಅಂದರೆ ನಮಗೆ ಎನರ್ಜಿ, ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಒಂದು ಸ್ಟಾರ್ಚ್. ಸರಿ, ಈ ರೆಡ್ ರೈಸು ಮತ್ತು ವೈಟ್ ರೈಸಿನಲ್ಲಿ ವ್ಯತ್ಯಾಸ ನೋಡ್ತಾ ಹೋದರೆ, ಅಂದರೆ ಶುಗರ್ ಇರ್ತಕ್ಕಂಥ ರೆಡ್ ರೈಸ್ ಯೂಸ್ ಮಾಡಬೇಕು, ವೈಟ್ ರೈಸ್ ಯೂಸ್ ಮಾಡಬೇಕು ಅನ್ನೋದಾದರೆ, ಸೊ ರೆಡ್ ರೈಸ್ ಅಂತ ನೋಡಿದರೆ ಅದರಲ್ಲೂ ಕೂಡ ಅದೇ ಪ್ರಮಾಣದಲ್ಲಿ ನಮಗೊಂದು ಸ್ಟಾರ್ಚ್ ಅಂಶ ಸಿಗುತ್ತೆ. ಬಟ್ ಆದರೆ ಇದರಲ್ಲಿ ಏನಾಗುತ್ತೆ, ಈ ಅನ್ಪಾಲಿಶ್ಡ್ ರೈಸ್ ಅಥವಾ ರೆಡ್ ರೈಸಲ್ಲಿ ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಈ ಒಂದು ಸ್ಟಾರ್ಚ್ ಅಬ್ಸಾರ್ಪ್ಷನ್ ಸ್ವಲ್ಪ ಕಡಿಮೆ ಆಗಿಬಿಟ್ಟು ಶುಗರ್ ಅತಿ ಹೆಚ್ಚಾಗಿ ರೈಸ್ ಆಗ ಆಗ್ತಕ್ಕಂಥ ಕೆಲಸ ಆಗೋದಿಲ್ಲ. ಸೊ ಒಂದು ಇನ್ನು ವೈಟ್ ರೈಸಲ್ಲಿ ಫೈಬರ್ ಅಂಶ ಕಡಿಮೆ ಇದೆ, ಹಾಗಾಗಿ ಅಬ್ಸಾರ್ಪ್ಷನ್ ಸ್ವಲ್ಪ ಜಾಸ್ತಿ ಆಗಿ ಶುಗರ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಬಟ್ ಹಾಗಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ರೆಡ್ ರೈಸೇ ಯೂಸ್ ಮಾಡಬೇಕು ಅಥವಾ ಶುಗರ್ ಇದ್ದ ರೆಡ್ ರೈಸೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ರೆಡ್ ರೈಸ್ ಹಾಗಾಗಿ ಅದಕ್ಕೆ ಅಂತ ರೆಡ್ ರೈಸ್ ಹುಡ್ಕೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಏನಿಲ್ಲ, ಅತಿ ಹೆಚ್ಚು ಹಣ ಕೊಟ್ಟು ರೆಡ್ ರೈಸ್ ಅಂತ ತಗೊಳ್ತಕ್ಕಂಥ ಒಂದು ಅವಶ್ಯಕತೆ ಏನಿಲ್ಲ. ಅದ್ರ ಬದಲಾಗಿ ನೋಡಿ, ನಾನು ಹೇಳಿದೆ ವೈಟ್ ರೈಸಲ್ಲಿ ಫೈಬರ್ ಅಂಶ ಕಡಿಮೆ ಇದೆ, ಹಾಗಾಗಿ ಏನು ಮಾಡಬೇಕು, ಫೈಬರ್ ಅಂಶ ಆ್ಯಡ್ ಮಾಡಿ. ಫೈಬರ್ ಎಲ್ಲಿಂದ ಆ್ಯಡ್ ಮಾಡ್ತೀರಾ? ಅತಿ ಹೆಚ್ಚಾಗಿ ಫೈಬರ್ ಸಿಗ್ತಕ್ಕಂಥದ್ದು ತರಕಾರಿನಲ್ಲಿ. ತರಕಾರಿ ಪ್ರಮಾಣವನ್ನು ಜಾಸ್ತಿ ಮಾಡಿ, ವೈಟ್ ರೈಸೇ ಯೂಸ್ ಮಾಡಿ. ರೆಡ್ ರೈಸ್ ಇಲ್ಲ ಅಂತಂದರೆ ವೈಟ್ ರೈಸ್ ಯೂಸ್ ಮಾಡಿ, ಕಡಿಮೆ ಪ್ರಮಾಣದಲ್ಲಿ ರೆಡ್ ರೈ ವೈಟ್ ರೈಸ್ ಯೂಸ್ ಮಾಡಿ, ಜಾಸ್ತಿ ಪ್ರಮಾಣದಲ್ಲಿ ತರಕಾರಿ ತಿಂದರೆ ರೆಡ್ ರೈಸ್ ತಿಂದಷ್ಟೇ ಹೆಲ್ತ್ ನಿಮ್ಗೆ ಚೆನ್ನಾಗಿರ್ತೈತೆ ವೈಟ್ ರೈಸ್ ಜೊತೆಗೆ ತರಕಾರಿ ಜಾಸ್ತಿ ತಿಂದರೆ. ಹಾಗಾಗಿ ಡಯಾಬಿಟಿಸ್ ಇರ್ತಕ್ಕಂಥವ್ರು, ರೆಡ್ ಡಯಾಬಿಟಿಸ್ ಇಲ್ಲದೆ ಇರ್ತಕ್ಕಂಥವ್ರು ಈ ರೆಡ್ ರೈಸನ್ನು ಹುಡುಕೊಂಡು ಹೋಗಿ ಹೆಚ್ಚಾಗಿ ದುಡ್ಡು ಕೊಟ್ಟು ರೆಡ್ ರೈಸ್ ತಿಂತಕ್ಕಂಥ ಅವಶ್ಯಕತೆ ಇಲ್ಲ. ಅದ್ರ ಜೊತೆ ಜೊತೆಯಲ್ಲಿ ನೀವು ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಆಹಾರ ಅಕ್ಕಿಯನ್ನು ಬೇಯಿಸಿ ಆಹಾರ ಅನ್ನ ಮಾಡಿ ತಿಂತಕ್ಕಂಥ ಇದರಲ್ಲಿ ಅದರಲ್ಲಿ ಸ್ವಲ್ಪ ಕೆಲವೊಂದು ಬದಲಾವಣೆ ಮಾಡಿ ಕೂಡ ನಾವು ಶುಗರ್ ಲೆವೆಲನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು. ಅಂದರೆ ಅನ್ನ ಉಪಯೋಗಿಸಿದ್ರು ಕೂಡ ಶುಗರ್ ಜಾಸ್ತಿ ಆಗದಾಗೆ ನಾವು ನೋಡ್ಕೋಬೋದು. ಹೇಗೆ ಅಂದರೆ, ಮೊದಲನೇದಾಗಿ ಅಕ್ಕಿನ ಸ ಬೇಯಿಸೋದಕ್ಕಿಂತ ಮುಂಚೆ ಸೋಕ್ ಮಾಡಿಡಬೇಕು, ಅಂದರೆ ನೀರಿನಲ್ಲಿ ನೆನೆ ಹಾಕಿಡಬೇಕು. ಎಷ್ಟು? ಇಪ್ಪತ್ತರಿಂದ ಮೂವತ್ತು ನಿಮಿಷ ನೀರಿನಲ್ಲಿ ನೆನೆ ಹಾಕಿಡಬೇಕು.
ಈ ರೀತಿ ನೆನೆ ಹಾಕೋದ್ರಿಂದ ಏನಾಗುತ್ತೆ, ಕೆಲ ಪ್ರಮಾಣದಲ್ಲಿ ಇರ್ತಕ್ಕಂಥ ಒಂದು ಸ್ಟಾರ್ಚು, ಅಂದರೆ ಅಕ್ಕಿಯ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಪೌಡ್ರ್ ಫಾರ್ಮ್ನಲ್ಲಿ ಇರ್ತಕ್ಕಂಥ ಒಂದಿಷ್ಟು ಸ್ಟಾರ್ಚು ಸೀಪಾಗುತ್ತೆ, ಅಂದರೆ ನೀರನ್ನು ಸೇರುತ್ತೆ, ಸ್ಟಾರ್ಚ್ ಅಂಶ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಮೊದಲು ನೀರ ಅಕ್ಕಿನ ನೀರಿನಲ್ಲಿ ಮೂವ ಇಪ್ಪತ್ತರಿಂದ ಮೂವತ್ತು ನಿಮಿಷ ನೆನೆ ಹಾಕಿ, ನೆನೆ ಹಾಕೋದ್ರ ಜೊತೆಯಲ್ಲಿ ನೆನೆ ಹಾಕಿ ಆದಮೇಲೆ ಮೂರರಿಂದ ನಾಲ್ಕು ಸಲ ಕ್ಲೀನಾಗಿ ತೊಳಿಬೇಕು, ಅಕ್ಕಿನ ತೊಳಿಬೇಕು. ನೋಡಿ, ಈಗ ನೆನೆ ಹಾಕಿ ಆಮೇಲೆ ಅಕ್ಕಿನ ನೀಟಾಗಿ ಮೂರ್ನಾಲ್ಕು ಸಲ ತೊಳೆಯೋದ್ರಿಂದ ಮೇಲ್ಭಾಗದಲ್ಲಿರ್ತಕ್ಕಂಥ ಸ್ಟಾರ್ಚ್ ಅಂಶ ಕಡಿಮೆ ಆಗಿ ನಿಮಗೆ ಸಿಗ್ತಕ್ಕಂಥ ಒಂದು ಪ್ರಮಾಣ, ಗ್ಲೂಕೋಸ್ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಮೊದಲನೇದಾಗಿ ನೀರಿನ ನೆನೆ ಹಾಕಿ ಚೆನ್ನಾಗಿ ತೊಳಿತಕ್ಕಂಥ ಒಂದು ಕೆಲಸ. ಎರಡನೇದಾಗಿ ಏನು ಮಾಡಬೇಕು ಅಂತಂದರೆ, ಅಕ್ಕಿಯನ್ನು ಬೇಯಿಸ್ತಕ್ಕಂಥ ಸಮಯದಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಬೇಯಿಸ್ತಕ್ಕಂಥ ಕೆಲಸ. ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ನೀರು, ಒಂದು ಗ್ಲಾಸ್ ಎರಡು ಗ್ಲಾಸ್ ನೀರನ್ನು ಜಾಸ್ತಿ ಹಾಕಿ ಬೇಯಿಸಿದಾಗ ಏನಾಗುತ್ತೆ, ಬೆಂದಾದ ಮೇಲೆ ಇರ್ತಕ್ಕಂಥ ಎಕ್ಸಸ್ ಆಫ್ ವಾಟರ್, ನೀರೇನು ಜಾಸ್ತಿ ಇದೆಯಲ್ಲ ಅದನ್ನು ನಾವು ತೆಗೆದು ಹಾಕ್ತಕ್ಕಂಥ, ಡ್ರೈನ್ ಮಾಡಬೇಕು. ಅದನ್ನು ಸೋಸ್ ಬಸಿತಕ್ಕಂಥ ಕೆಲಸ ಮಾಡಿದಾಗ ಸಗೇನು ಬೇಯಿಸ್ತಕ್ಕಂಥ ಸಮಯದಲ್ಲಿ ಆ ನೀರಿನಲ್ಲಿ ಎಕ್ಸ್ಟ್ರಾ ನೀರಿನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾರ್ಚ್ ಹೋಗಿರುತ್ತೆ. ಆ ನೀರನ್ನು ತೆಗೆದು ಹಾಕೋದ್ರಿಂದನೂ ಕೂಡ, ಆ ಗಂಜಿ ಥರ ಏನಿರುತ್ತಲ್ಲ ಆ ಒಂದು ನೀರನ್ನು ತೆಗೆದು ಹಾಕೋದ್ರಿಂದನೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನಾವು ಸ್ಟಾರ್ಚ್ ಅಂಶವನ್ನು ಕಡಿಮೆ ಮಾಡ್ಬೋದು. ಅಂದರೆ ಗ್ಲೂಕೋಸ್ ಜಾಸ್ತಿ ಹೆಚ್ಚಾಗ್ತಕ್ಕಂಥ ಒಂದು ಸ್ಟಾರ್ಚ್ ಅಂಶವನ್ನು ಕಡಿಮೆ ಮಾಡ್ಬೋದು. ಸೊ ಮೂರನೇದಾಗಿ ಏನು ಮಾಡ್ಬೋದು ಅಂತ ಅಂದರೆ, ಅಕ್ಕಿಯನ್ನು ಬೇಯಿಸ್ತೀರಾ, ಅನ್ನ ಮಾಡ್ತೀರಾ, ಅನ್ನ ಮಾಡಿ ಆದಮೇಲೆ ತಣ್ಣಗಾಗಲಿಕ್ಕೆ ಬಿಟ್ಟು ಆ ತಣ್ಣಗಾಗಿರ್ತಕ್ಕಂಥ ಅನ್ನವನ್ನು ಫ್ರಿಜ್ನಲ್ಲಿ ಇಟ್ಬಿಟ್ಟು ಒಂದು ಒಂದು ಎರಡು ಅವರ್ ನಾವು ಫ್ರಿಜ್ನಲ್ಲಿ ಇಡೋದ್ರಿಂದ, ಈ ರೀತಿ ಅಕ್ಕಿ ಬೆಂದಂಥ ಅನ್ನವನ್ನು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಏನಾಗುತ್ತೆ, ಸೊ ಇದರಲ್ಲಿರ್ತಕ್ಕಂಥ ಒಂದು ಸ್ಟಾರ್ಚ್ ಮಾಲಿಕ್ಯೂಲ್ ಏನಿದೆ ಅದು ರೀಅರೇಂಜ್ ಆಗುತ್ತೆ. ಕೋಲ್ಡ್ ಆಗ್ತಿದ್ದ ಹಾಗೆ ಸ್ಟಾರ್ಚ್ ಮಾಲಿಕ್ಯೂಲ್ ರೀಅರೇಂಜ್ ಆಗಿ ರೀಅರೇಂಜ್ ಆಗಿ ಆಗ್ತಕ್ಕಂಥ ಅಂದರೆ ರೆಸಿಸ್ಟೆಂಟ್ ಸ್ಟಾರ್ಚ್ ಅಂತ ಹೇಳ್ತೀವಿ. ಸ್ಟೇ ರೆಸಿಸ್ಟೆಂಟ್ ಕಾರ್ಬೋಹೈಡ್ರೇಟ್ ಅಂದರೆ ರೆಸಿಸ್ಟೆಂಟ್ ಸ್ಟಾರ್ಚ್ ಮಾಲಿಕ್ಯೂಲ್ ಪ್ರೊಡ್ಯೂಸ್ ಆಗುತ್ತೆ. ಅದೇ ಅದೇ ಒಂದು ಸ್ಟಾರ್ಚು, ಬಟ್ ತಣ್ಣಗಾದಾಗ ಏನಾಗುತ್ತೆ, ಸ್ವಲ್ಪ ಅದು ಕಾಂಪೋಸಿಷನ್ ರೀಅರೇಂಜ್ ಆಗಿಬಿಟ್ಟು ಅದೊಂದು ರೆಸಿಸ್ಟೆನ್ಸ್ ಸ್ಟಾರ್ಚ್ ಆಗುತ್ತೆ. ಆ ಒಂದು ರೆಸಿಸ್ಟೆನ್ಸ್ ಸ್ಟಾರ್ಚ್ ತಿನ್ನೋದ್ರಿಂದ ಅಬ್ಸಾರ್ಪ್ಷನ್ ಸ್ವಲ್ಪ ಕಡಿಮೆ ಇರುತ್ತೆ. ನೋಡಿ, ಅನ್ನ ಬೇಯಿಸಾದ ಮೇಲೆ ಅದನ್ನು ತಣ್ಣಗೆ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಒಂದು ಎರಡು ಅವರ್ ಇಟ್ಟು ನಂತರ ತೆಗೆದಿಟ್ಟು ಸ್ವಲ್ಪ ಹೊತ್ತಿನ ನಂತರ ಉಪಯೋಗಿಸೋದ್ರಿಂದ ನೀವು ತಿಂತಕ್ಕಂಥ ಅನ್ನದಲ್ಲಿರ್ತಕ್ಕಂಥ ಒಂದು ಕಾರ್ಬೋಹೈಡ್ರೇಟ್ ಅಂಶ ಅತಿ ಹೆಚ್ಚಾಗಿ ಅಬ್ಸಾರ್ಬ್ ಆಗಲ್ಲ, ಸ್ವಲ್ಪ ಮಟ್ಟಿಗೆ ಹೊರಗೆ ಹೋಗುತ್ತೆ. ಹಾಗಾಗಿ ಶುಗರ್ ಲೆವೆಲನ್ನು ಕಂಟ್ರೋಲಲ್ಲಿ ಇಡ್ಬೋದು ಸ್ವಲ್ಪ ಪ್ರಮಾಣದಲ್ಲಿ. ನೋಡಿ, ಈ ಮೂರು ಅಂಶ ಹೇಳಿದೆ. ಒಂದು ಏನಂತಂದರೆ ಅಕ್ಕಿನ ನೆನೆ ಹಾಕಿಬಿಟ್ಟು ಆಮೇಲೆ ಚೆನ್ನಾಗಿ ತೊಳಿತಕ್ಕಂಥದ್ದು. ಎರಡನೇದಾಗಿ ಅಕ್ಕಿಯನ್ನು ಚೆನ್ನಾಗಿ ಹೆಚ್ಚಿನ ನೀರಿನಲ್ಲಿ ಬೇಯಿಸ್ಬಿಟ್ಟು ಆ ನೀರನ್ನ ಹೆಚ್ಚಿನ ನೀರನ್ನ ತೆಗೆದಾಕ್ತಕ್ಕಂಥ ಕೆಲಸ. ಅದ್ರ ಜೊತೆಗೆ ಅದನ್ನು ಆ ಅನ್ನವನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಉಪಯೋಗಿಸ್ತಕ್ಕಂಥ ಕೆಲಸ. ಇದರಲ್ಲಿ ಎಲ್ಲವನ್ನು ಮಾಡಲೇಬೇಕು ಅಂತ ಇಲ್ಲ. ಯಾಕಂದರೆ ಮೂರನೇದು ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ ಕೆಲವರಿಗೆ. ಯಾಕಂದರೆ ತುಂಬ ಡಿಫ್ರೆನ್ಸ್ ಏನು ಬರಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಡಿಫ್ರೆನ್ಸ್ ಬರುತ್ತೆ. ಸಾಧ್ಯವಾದರೆ ಈಗ ಮಾಡಿ, ಇಲ್ಲ ಅಂತಂದರೆ ಅಕ್ಕಿಯನ್ನು ನೀಟಾಗಿ ತೊಳೆದೇ ತೊಳಿತೀವಿ, ಸ್ವಲ್ಪ ಪ್ರಮಾಣದಲ್ಲಿ ನೀರು ಹೆಚ್ಚಿಗೆ ಹಾಕಿ ಬೇಯಿಸಿ ನೀರನ್ನ ತೆಗೆದು ಮಾಡ್ತಕ್ಕಂಥ ಕೆಲಸನ ಅದು ಕೂಡ ಈಸಿ, ಅದನ್ನು ಕೂಡ ಮಾಡ್ಕೊಳ್ಳಿ. ಅದಕ್ಕಿಂತ ಹೆಚ್ಚಾಗಿ ಹೇಳೋದು ರೆಡ್ಯೂಸ್ the quantity ಅಂತ ಹೇಳ್ತೀನಿ. ಹಾಗೆ ತಿನ್ನಬೇಕು ಹೀಗೆ ತಿನ್ನಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ಅಂಶನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಹಾಗಾಗಿ ಏನು ಮಾಡಿ, ತಿಂತಕ್ಕಂಥ ಅನ್ನದಲ್ಲಿ ಸ್ವಲ್ಪ ಅದರ ಪ್ರಮಾಣವನ್ನು ಕಡಿಮೆ ಮಾಡಿ ಸ್ವಲ್ಪ ತರಕಾರಿ ಅಂಶ ಅಂದರೆ ಫೈಬರ್ ಅಂಶ ಹೆಚ್ಚಾಗಲಿಕ್ಕೆ ತರಕಾರಿನ ಜಾಸ್ತಿ ಉಪಯೋಗಿಸಿ. ಈಗ ಮನೆಯಲ್ಲಿ ಪಲಾವ್ ಮಾಡ್ತೀರಾ, ಪಲಾವ್ ಉಪಯೋಗಿಸ್ತೀರಾ ಅಂತ ಅಂದರೆ ಅರ್ಧ ಪಲಾವ್ನಲ್ಲಿ ಅರ್ಧ ಅನ್ನ ಇರಬೇಕು, ಅರ್ಧ ತರಕಾರಿ ಅಂಶ ಇರಬೇಕು. ಒಂದೊಂದು ತುತ್ತಿಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ತರಕಾರಿ ಸಿಗ್ತಕ್ಕಂಥ ಕೆಲಸ ಮಾಡಬೇಕು. ಅಂದರೆ ಜಸ್ಟ್ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು.
ಎಲ್ಲ ಪರಿಸ್ಥಿತಿ ಸಾಧ್ಯವಾದರೆ ಮಾಡಿ, ಇಲ್ಲ ಆಗಲಿಲ್ಲ ಅಂತಂದರೆ ಪ್ರಮಾಣವನ್ನು ಕಾರ್ಬೋಹೈಡ್ರೇಟ್ ಅನ್ನದ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೂ ಸಾಕಾಗುತ್ತೆ. ಇನ್ನು ಡಯಾಬಿಟಿಸ್ ಇಲ್ಲ ಅಂಥವ್ರು ಅನ್ನ ತಿಂತಾ ಇದ್ದರೆ ಶುಗರ್ ಬಂದ್ಬಿಡುತ್ತೆ ಅಂತೇಳಿ ನಾವಿಲ್ಲ ಸರ್ ಅನ್ನನೇ ಉಪಯೋಗಿಸಲ್ಲ, ಮನೇಲಿ ಅನ್ನನೇ ಯೂಸ್ ಮಾಡಲ್ಲ, ನಾನು ಅನ್ನನೇ ತಿನ್ನಲ್ಲ ಅಂತ ಅಂತ ಇರ್ತಾರೆ. ಅದರ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಈ ಒಂದು ಕಾರ್ಬೋಹೈಡ್ರೇಟ್ ಅಂತಕ್ಕಂಥದ್ದು, ಸ್ಟಾರ್ಚ್ ಅಂತಕ್ಕಂಥದ್ದು ಎನರ್ಜಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ನೀವು ಡಯಾಬಿಟಿಸ್ ಇಲ್ಲ ಹೆಲ್ತಿಯಾಗಿದ್ದೀರಾ ಅಂತ ಅಂದರೂ ಕೂಡ ನಾನು ಹೇಳೋದು ನನ್ನ ಅಡ್ವೈಸ್ ಏನಂತಾರೆ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ಅತಿ ಫ್ರೀಕ್ವೆಂಟಾಗಿ ಪದೇ ಪದೇ ಅನ್ನವನ್ನು ಅಥವಾ ತಿನ್ನೋದನ್ನು ಸ್ವಲ್ಪ ಕಡಿಮೆ ಮಾಡಿ ತರಕಾರಿ ಅಂಶವನ್ನು ಜಾಸ್ತಿ ಮಾಡಿದರೆ ತ ಈ ಡಯಾಬಿಟಿಸ್ ಬರೋದನ್ನು ಕೂಡ ನಾವು ತಡೆಗಟ್ಟಬಹುದು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.